ಸರ್ ಸ್ವಲ್ಪ ಈ ಕಡೆ ಬರ್ರಿ. ಹಿಂಗೆ ಒಂದು ಸಿಂಬಾಲ್ ಫೋಟೋ ಕೊಡ್ಬೇಕು ಸರ್.
ಇವತ್ತು ಬಿಹಾರದ ಚುನಾವಣಾ ಫಲಿತಾಂಶವು ಇವತ್ತು ಘೋಷಣೆ ಆಗಿದೆ. ಬಿಹಾರದಲ್ಲಿ ಏನು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳು ಹೆಂಗ ರಿಸಲ್ಟ್ ಬಂದದಪ್ಪ ಅಂತಂದ್ರೆ, ಬಿಹಾರದಲ್ಲಿ ಸುನಾಮಿ ತರ ಬಿಜೆಪಿದ ಒಂದು ಗಾಳಿ ಈ ತರ ಬೀಸ್ತಾ ಇದೆ ಅಂದ್ರೆ ಬೇಸತ್ತು. ಏನು ಯಾರಿಗಂದ್ರೆ ಈ ಕಾಂಗ್ರೆಸ್ ಅವ್ರಿಗೆ ಉಲ್ಟಾ ಪುಲ್ಟಾ ಅಲಯನ್ಸ್ ಅದಲ್ಲ, ಇದು ಯಾವತ್ತು ಆ ಅಲಯನ್ಸ್ ಬೇಸತ್ತು ಜನ ಆ, ಭಾರತೀಯ ಜನತಾ ಪಾರ್ಟಿ ಮತ್ತು ಮೋದಿ ಅವರನ್ನು ಮೆಚ್ಚಿಕೊಂಡು ಇವತ್ತಿನ ದಿವಸ ಸುಮಾರು ಎರಡ್ನೂರು ಸೀಟ್ಗಳನ್ನ ಅಲ್ಲಿ ಬಿಹಾರದಲ್ಲಿ ಜನಸಾಮಾನ್ಯರು ಗೆಲ್ಲಿಸಿಕೊಟ್ಟಂಥದ್ದಿದೆ. ಇದು ನಮಗೆ ಈ ದೇಶಕ್ಕೆ ಏನು ಸೂಚನೆ ಕೊಡ್ತದಂತಂದ್ರ, ಬಿಜೆಪಿ ಬಿಟ್ರೆ ಬೇರೆ ಯಾವ ಪಾರ್ಟಿನೂ ಅಭಿವೃದ್ಧಿ ಪರ ಇಲ್ಲ ಅಂತ ಹೇಳಿ ಜನರ ಮನಸ್ಸಿನಲ್ಲಿ ಮೂಡಿದೆ. ಹೀಗೆ ನಾವು ಇವತ್ತಿನ ದಿವಸ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ವಿಜಯಪುರ ಜಿಲ್ಲೆಯಲ್ಲಿ ವಿಜಯೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕದಲ್ಲಿಯೂ ಕೂಡ ಇದೇ ತರ ಸುನಾಮಿ ಆಗ್ತಾ ಆ, ಬರ್ತಾ ಬರ್ತದಂತ ಹೇಳಿ ನಾನು ಹೇಳಕ್ಕೆ ಬಯಸ್ತೇನೆ. ಯಾಕಂತಂದ್ರೆ ಕಾಂಗ್ರೆಸ್ಸಿನವರು ಬರೀ ಗ್ಯಾರಂಟಿ ಅದು ಇದು ಕೂಟು ಜನರಿಗೆ ಹಾಳು ಮಾಡ್ಲಕತ್ತಾರ ಹೊರತು ಜನರಿಗೆ ಉದ್ಧಾರ ಮಾಡುವಂಥದ್ದು ಏನು ಮಾಡ್ತಾ ಇಲ್ಲ. ಈ ವಿಜಯೋತ್ಸವದಲ್ಲಿ ನಾವು ಬಹಳ ಹೆಮ್ಮೆಯಿಂದ ಮೋದಿ ಅವರನ್ನ ಮತ್ತು ಎನ್ ಡಿ ಎ ಕೂಟವನ್ನ ನಾವು ಆ, ಅಭಿನಂದನೆಯನ್ನ ಮತ್ತು ಜನಸಾಮಾನ್ಯರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ. ಚಿದಾನಂದ್ ಚಲವಾದಿ, ಬಿಜೆಪಿಯ ಪ್ರಶಿಕ್ಷಣ ಪ್ರಕೋಷ್ಠದ ರಾಜ್ಯ ಆ, ಸದಸ್ಯ.
ಬಿಹಾರದ ಸಾರ್ವತ್ರಿಕ ಚುನಾವಣೆಯಲ್ಲಿ ಏನು ಎನ್ ಡಿ ಎ ಭಾರಿ ಬಹುಮತದೊಂದಿಗೆ ಏನು ಸರ್ಕಾರ ರಚನೆ ಮಾಡಿದ್ರೆ ಒಂದು ನಮಗೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಲ್ಲಿ ಬಹಳ ಮತ್ತು ಒಂದು ಉತ್ಸಾಹ ನಮಗೆ ಹೆಚ್ಚಾಗ್ಯದ. ಯಾಕಂದ್ರೆ ಸ- ಕಾಂಗ್ರೆಸ್ನ ಏನು ನಾಯಕರುಗಳು ಏನು ಸುಳ್ಳು ಅಪಪ್ರಚಾರ ಮಾಡ್ತಾ ಇದ್ರು, ಅಲ್ಲಿ ಬಿಹಾರ ಜನತೆ ಅವರಿಗೆ ತಕ್ಕ ಪಾಠನ ಅಲ್ಲಿ ಜನ ಕಲಿಸಿದಾರ. ಇಲ್ಲೂ ಮುಂಬರುವಂತ ದಿನಗಳಲ್ಲಿ ಇದೇನು ನವೆಂಬರ್ ಏನು ಕ್ರಾಂತಿ ಆಗುತ್ತೆ, ಇಲ್ಲೂ ರಾಜ್ಯದ ಜನತೆ ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸ್ತಾರ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ.
ಕ್ರಾಂತಿ ಅಂದ್ರೆ ಏನಕ್ಕೆ ಸರ್ಕಾರ ಪತನ ಆಗತ್ತಾ, ಏನಾಗತ್ತೆ?
ಈಗ ನೋಡ್ರಿ, ಆಗತ್ತೆ ನೋಡ್ರಿ, ಅವರೇ ಕಾದ್ ನೋಡ್ರಿ ಎಲ್ಲ ಏನಾಗುತ್ತೆ ಅನ್ನೋದು. ಈ ಒಂದು ಏನು ಏನು ಸುಳ್ಳಪ್ಪ ಪ್ರಚಾರ ಮಾಡ್ತಾ ಇದ್ರು ಏನು ರಾಹುಲ್ ಗಾಂಧಿ ಅವರು, ಆ ಒಂದು ಸುಳ್ಳ ಪ್ರಚಾರಕ್ಕೆ ಏನು ಅಪಪ್ರಚಾರ ಮಾಡ್ಕೋತ ಏನು ಭಾರತೀಯ ಜನತಾ ಪಕ್ಷದ ಬಗ್ಗೆ ಅಪಪ್ರಚಾರ ಮಾಡಿದ್ರು, ಜನತೆ ಅವರಿಗೆ ತಕ್ಕ ಪಾಠ ಕಲಿಸ್ಯಾರ, ಇಲ್ಲೂ ಕಲಿಸ್ತಾರಂತ ನಾನು ಹೇಳಕ್ ಬಯಸ್ತೀನಿ.
ಇವತ್ತಿನ ದಿವಸ ಒಂದು ಖುಷಿಯ ವಾತಾವರಣ ನಾವೆಲ್ಲ ಕಾರ್ಯಕರ್ತರು ಅನುಭವಿಸ್ತಾ ಇದ್ದೀವಿ ಮತ್ತು ಆಚರಿಸ್ತಾ ಇದ್ದೀವಿ. ವಿಷಯ ಏನಪ್ಪಾ ಅಂತಂದ್ರೆ ಬಿಹಾರ್ ಬರೀ ಬಿಹಾರ್ ಎಲೆಕ್ಷನ್ ಒಳಗಡೆ ನಮ್ದು ಸರ್ಕಾರ ಅಧಿಕಾರಕ್ಕೆ ಸ್ವೀಕರಿಸಕ್ಕೆ ಕೆಲವು ಕ್ಷಣಗಳು ಬಾಕಿ ಇದಾವ ಅಂತ ಅನ್ಕೋತೀನಿ. ಈ ಒಂದು ಗೆಲುವಿನ ಕಾರ್ಯಕರ್ತರ ಎಲ್ಲ ಒಂದು ನಮ್ಮ ಬೂತ್ ಮಟ್ಟದ ಕಾರ್ಯಕರ್ತರು ಹಾಗೂ ನಮ್ಮ ಭಾರತೀಯ ಜನತಾ ಪಾರ್ಟಿ ಪಾರ್ಟಿಯ ಕಾರ್ಯಕರ್ತರಾಗಿರ್ಬೋದು, ಅಲ್ಲಿ ಅಲಯನ್ಸ್ ಪಾರ್ಟಿಗಳಾಗಿರ್ಬೋದು, ಎನ್ ಡಿ ಎ ಸರ್ಕಾರ ಆಗಿರ್ಬೋದು, ಒಂದು ಅವರಿಗೆ ನಮ್ಮ ಈ ವಿಜಯಪುರ ಜಿಲ್ಲೆ ವತಿಯಿಂದ ಆರ್ಥಿಕ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತೆ ಏನೇ ಒಂದು ಗೆಲುವು ನಾವು ಸಾಧಿಸ್ಬೇಕಾಗಿತ್ತು, ಯಾವುದೇ ಒಂದು ನಮ್ದು ಒಂದು ಅಲಯನ್ಸ್ ಪಕ್ಷಗಳಾಗಿರ್ಬೋದು, ಅವರು ಒಂದು ಸಾಥ್ ಅಂತ ನಾವು ಗೆದ್ದಿದ್ದೀವಿ. ಅದೇ ತರ ಮುಂದ್ ಬರ್ತಕ್ಕಂಥ ದಿವಸನಾಗ ಕೆಲಸಗಳನ್ನ ಮಾಡಿ ಜನರಿಗೆ ಮನಸ್ಸು ಓಲೈಕೆ ಮಾಡ್ಕೊಳ್ಳುವಂತ ಪ್ರಯತ್ನ ನಮ್ಮ ಸರ್ಕಾರ ಮಾಡುತ್ತೆ. ಮತದಾನ ಪ್ರಭುಗಳು ಯಾವುದೋ ಒಂದು ತೀರ್ಪು ಕೊಟ್ಟಿದ್ದಾರೆ, ತಲೆಬಾಗಿ ನಾವು ಸ್ವೀಕರಿಸಿ ಇವತ್ತಿನ ದಿವಸ ಸಂಭ್ರಮಾಚರಣೆ ಮಾಡಕ್ ಬಂದಿದ್ದೀವಿ. ಅಲ್ಲಿ ಒಂದು ಫಲಿತಾಂಶ ಅಲ್ಲಿ ಜನರಿಗೆ ಅಲ್ಲದೆ ಬಹಳ ನಮ್ಮ ಇಡೀ ದೇಶಾದ್ಯಂತ ಎಲ್ಲಾ ಕಾರ್ಯಕರ್ತರಿಗೆ ಒಂದು ಹುರಿದುಂಬಿಸೋ ಕಾರ್ಯ ಒಂದು ತತ್ವ ಆಗಿದೆ ಅಂತ ತಮ್ಮಲ್ಲಿ ಹೇಳ್ಕೊಳ್ಳಲು ಇಷ್ಟಪಡ್ತೇನೆ.
ಈ ಒಂದು ಫಲಿತಾ ಫಲಿತಾಂಶದಿಂದ, ಬಿಹಾರಿ ಫಲಿತಾಂಶದಿಂದ ಇಲ್ಲಿ ಕರ್ನಾಟಕದಲ್ಲಿ ನವೆಂಬರ್ ಕ್ರಾಂತಿ ಏನಾಗ್ತದಂತಾರೆ, ಅದು ಆಗುತ್ತಾ ಸರ್?
ಹಾ, ಅದು ನವೆಂಬರ್ ಕ್ರಾಂತಿ ಅಂತ ಅನ್ನೋದು ನಮ್ದೊಳಗಡೆ ಏನಿಲ್ಲ, ನಮ್ಮ ಸಂಘಟನೆ ಬಹಳ ಕ್ಲಿಯರ್ ಐತಿ. ಏನ್ ನಾವು ಹೈಕಮಾಂಡ್ ಸೂಚನೆ ಕೊಡ್ತೈತಲ್ಲ ಅದಕ್ಕೆ ನಾವು ಬದ್ರದೀವಿ. ಏನರೇ ಬದಲಾವಣೆ ಆಗ್ತಿತ್ತು, ಕ್ರಾಂತಿ ಆಗ್ತಿತ್ತು ಅದ್ರ ಕಾಂಗ್ರೆಸ್ ಒಳಗ್ ಮಾತ್ರ ಅಂತ ಅನ್ಕೋತೀನಿ. ಯಾಕಪ್ಪ ಅಂತಂದ್ರ ನೇರ ನೇರ ಹೊಣೆ ಇವತ್ತು ಎಷ್ಟೇ ಭ್ರಷ್ಟಗಳಾಗ್ತಿರ್ಬೋದು, ಎಷ್ಟೇ ಗ್ಯಾರಂಟಿ ಯೋಜನೆಗಳ ವಿಫಲ ಆಗ್ತಿರ್ಬೋದು, ಅದಕ್ಕೆ ಸರ್ಕಾರ ಕಾಂಗ್ರೆಸ್ ಅಂತ ಹೇಳ್ತೀನಿ. ಜನರ ಮನಸ್ಸು ಓಲೈಕೆ ಮಾಡ್ಕೊಳ್ಳೋದಾಗ್ಲಿ ವಿಶ್ವಾಸ ತಗೊಳ್ಳಲ್ಲಿ ವಿಫಲರಾಗ್ಯಾರ ಅಂತ ಅನ್ಕೋತೀನಿ. ನಮ್ಮ ಕೇಂದ್ರ ಸರ್ಕಾರದ ಪ್ರಕಾರ ನಾವು ಏನೇ ಸೂಚನೆ ಬಂದರೂ ಸಿದ್ಧರಾಗಿರ್ತೀವಿ. ಹಿರಿಯರಿಗೆ ತಲೆಬಾಗಿ ಕೆಲಸ ಮಾಡೋದು ಒಂದೇ ಗುರಿ, ರಾಷ್ಟ್ರ ಕಟ್ಟು ನಿರ್ಮಾಣ, ರಾಷ್ಟ್ರ ಒಂದು ನಮ್ಮ ದೇಶದಲ್ಲಿ ಮೊದಲ ಸ್ಥಾನಕ್ಕೆ ಒಯ್ಯೋದು ಒಂದೇ ಗುರಿ ನಮ್ಮಲ್ಲಿ ಎಲ್ಲ ಕಾರ್ಯಕರ್ತರಲ್ಲಿ ಭಾವನೆಗಳು ಇದ್ದಾವೆ. ಶ್ರೀಧರ್ ಬಿಜ್ಜರಗಿ, ಇಂದಿನ ಯುವ ಮೋರ್ಚಾ ನಿಕಟಪೂರ್ವ ಉಪಾಧ್ಯಕ್ಷ. ನಮಸ್ಕಾರ.
ಎರಡು ನಿಮಿಷ ಹೇಳ್ಬಿಡ್ತಾರೆ.
ಈ ಒಂದು ಬಿಹಾರ್ ಚುನಾವಣೆ ಬಹುದೊಡ್ಡ ಗೆಲುವಿನ ಬಹಳ ಖುಷಿ ಆಗ್ತಿದೆ ನಮ್ಗೆಲ್ಲ ಕಾರ್ಯಕರ್ತರಿಗೆ. ಇಡೀ ದೇಶ ಭಾರತೀಯ ಜನತಾ ಪಾರ್ಟಿಗೆ ಇಡೀ ಜನ ಒಲವನ್ನು ತೋರಿಸಿದ್ದಾರೆ. ಯಾಕಪ್ಪ ಅಂತಂದ್ರೆ ನರೇಂದ್ರ ಮೋದಿ ಅವರ ಒಂದು ಅಭಿವೃದ್ಧಿ ಕಾರ್ಯ ಇಷ್ಟೊಂದು ಜನರಿಗೆ ಒಂದು ಒಳ್ಳೆಯ ದಾರಿ ತೋರಿಸಿದೆ. ಮತ್ತು ಬರುವಂಥ ದಿನಮಾನದಲ್ಲಿ ಎಲ್ಲ ರಾಜ್ಯದಲ್ಲೂ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಆಗುವ ಸಂದೇಹವಿಲ್ಲ. ಅಷ್ಟೊಂದು ಬಲಿಷ್ಠವಾಗಿ ಇಡೀ ವಿಶ್ವದಲ್ಲೇ ಅಷ್ಟು ಬಲಿಷ್ಠವಾಗಿ ಭಾರತೀಯ ಜನತಾ ಪಾರ್ಟಿ ಪಕ್ಷ ನೆಲೆ ಹೊಂದಿದೆ. ಹೀಗಾಗಿ ಕಾರ್ಯಕರ್ತರು ಇನ್ನೂ ಗಟ್ಟಿಗೊಳ್ಳಲು ಮತ್ತು ಕಾರ್ಯಕರ್ತರಿಗೆ ಒಂದು ಶಕ್ತಿ ಒಂದು ಕರೆಯನ್ನು ಕೊಡ್ತಕ್ಕಂಥ ನರೇಂದ್ರ ಮೋದಿ ಅವರು ಸುತ್ತ ನಾನು ಇವ- ಅಭಿನಂದನೆ ಸಲ್ಲಿಸ್ತೀನಿ. ಹೀಗೆ ಬರುವಂಥ ದಿನಮಾನದಲ್ಲಿ ಎಲ್ಲ ರಾಜ್ಯದಲ್ಲಿನೂ ಬಿಜೆಪಿ ಸರ್ಕಾರ ಹಾಗೇ ಆಗುತ್ತೆ. ಜನರ ವಿಶ್ವಾಸ, ಜನರ ಪ್ರೀತಿ, ಜನರಲ್ಲಿ ಇರ್ತಕ್ಕಂಥ ಒಳ್ಳೆ, ದೇಶದಲ್ಲಿ ಇರ್ತಕ್ಕಂಥ ಒಳ್ಳೆ ಕಾರ್ಯಕ್ಕೆ ಜನ ಒಂದು ಮೆಚ್ಚುಗೆಯನ್ನು ಕೊಟ್ಟಿದ್ದಾರೆ. ಮತ್ತು ಈ ಕಾಂಗ್ರೆಸ್ನವರು ಬರೇ ಕೇವಲ ಎಪ್ಪತ್ತು ವರ್ಷ ದುರಾಡಳಿತ ಮಾಡಿ ದೇಶವನ್ನು ಒಡೆದಾಳಿ ಇಂಥ ಒಂದು ನ್ಯಾ- ಒಂದು ಕೆಟ್ಟ ಕೆಟ್ಟ ಒಂದು ಒಂದು ಅಭಿವೃದ್ಧಿಯನ್ನು ಮಾಡಲಿಲ್ಲ. ಬರೇ ಬೇಕತ್ಲೆ ಬೇಕತ್ಲೆ ಆರೋಪಗಳನ್ನು ಮಾಡಿ ಇವತ್ತು ಅವರಿಗೆ ತಕ್ಕ ಉತ್ತರವನ್ನು ಕೊಡುವ ಕೆಲಸ ಮಾಡಿದ್ದಾರೆ. ಆ ರಾಹುಲ್ ಗಾಂಧಿ ಅಸಮರ್ಥ ನಾಯಕ ಅಂತಂದು ಈ ಮೂಲಕ ನಮ್ಮ ಭಾರತೀಯ ಜನತಾ ಪಕ್ಷ ತೋರಿಸಿದೆ ಅಂತಕ್ಕಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೇನೆ. ರಾಘವೇಂದ್ರ ಕಾಪ್ಸೆ, ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರು.
ಈಗ ಈ ಬಿಹಾರ್ ಚುನಾವಣೆ ಹಿನ್ನೆಲೆಯಲ್ಲಿ ನಾವು ಸುಮಾರು ನೂರ ತೊಂಬತ್ತೆರಡರ ಗಡಿ ಕ್ರಾಸ್ ಮಾಡಾಕತ್ತೀವಿ. ಇದು ಎರಡ್ ಸಾವಿರದ ಇಪ್ಪತ್ತೈದು ಮುಗಿಯಾಕ ಬಂದೈತಿ, ಇಪ್ಪತ್ತಾರರದ್ದು ಇನ್ನೇನು ಸ್ಟಾರ್ಟ್ ಆಗೋದೈತಿ. ಬರೋ ಇಪ್ಪತ್ತ ಇದು ಇಪ್ಪತ್ತಾರರದ್ದು ನಾಂದಿ ಇದು. ಇನ್ನು ಬರುವಂಥ ದಿನಗಳಲ್ಲಿ ನಾವು ತೆಲಂಗಾಣ ಆಯಿತು, ಕೇರಳ ಆಯಿತು, ಒರಿಸ್ಸಾ ಆಯಿತು, ಇನ್ನು ಇದ್ರಿಗಿಂತ ಜಾಸ್ತಿ ಮತಗಳಿಂದ, ಇದ್ರಿಗಿಂತ ಜಾಸ್ತಿ ಸೀಟ್ಗಳಿಂದ ಈಗ ಅಪ್ರಾಕ್ಸಿಮೇಟ್ಲಿ ನಾವು ಸೆವೆಂಟಿ ಪರ್ಸೆಂಟ್ ಸೀಟ್ ಎರಡ್ನೂರ ನಲವತ್ತೆರಡರ ಒಂದೂರ ತೊಂಬತ್ತು ಆಲ್ರೆಡಿ ತೊಗೊಂಡು ಕೂತೀವಿ. ಈಗ ಇದೇ ರೀತಿ ಒಳಗ ಎಲ್ಲಾ ರಾಜ್ಯಗಳಲ್ಲಿ ಎಂಟೈರ್ ಭಾರತವನ್ನ ನಾವು ಭಾ- ಭಾರತೀಯ ಜನತಾ ಪಾರ್ಟಿದು ಏಕೈಕ ಪಕ್ಷ ಹೊಂದಿರುವಂತ ರಾಷ್ಟ್ರ ಮಾಡ್ತೀವಿ ಅಂತ ಹೇಳಿ ಇದು ಒಂದು ಜಸ್ಟ್ ಒಂದು ಎಕ್ಸಾಂಪಲ್ ಸೆಟ್ ಮಾಡಿದ್ವಿ ನಾವು ಬಿಹಾರದಾಗ. ಬರೋ ದಿನಗಳಲ್ಲಿ ನಮ್ಮ ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, M L A, M P, M L C ಎಲ್ಲ ಎಲೆಕ್ಷನಲ್ಲೂ one side more than eighty percent ನಾವು ವೋಟರ್ಸ್ನ ಮ್ಯಾನೇಜ್ ಮಾಡ್ಕೊಂಡ್ಬಿಟ್ಟು ಈ ಆ, ಬರೋ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಪತಾಕೆಯನ್ನ ಪ್ರತಿಯೊಂದು ಗ್ರಾಮದಿಂದ ದಿಲ್ಲಿವರೆಗೂ ನಾವು ಹಾರಿಸ್ತೀವಿ.
ನವೆಂಬರ್ ಕ್ರಾಂತಿ ಕನ್ನಡದಲ್ಲೂ ಆಗುತ್ತಾ?
ಹೌದು, ಬರೋ ದಿನಗಳಲ್ಲಿ ಎಕ್ಸ್ಪೆಕ್ಟೆಡ್ ಐತಿ. ನವೆಂಬರ್ದಾಗ ಕ್ರಾಂತಿಗಳು ಚೇಂಜ್ ಆಗುವ ಅನ್ನೋಕ್ಕಿಂತ ಅದು ಒನ್ ಸೈಡ್ ಟರ್ನ್ ಅರೌಂಡ್ ಅಂತಾರಲ್ಲ, ಆ ಟೈಪ್ ಎಕ್ಸ್ಪೆಕ್ಟೆಡ್ ಐತಿ. ಬರೋ ದಿನದೊಳಗೆ ನವೆಂಬರ್ದಾಗ ಕ್ರಾಂತಿ, ನವೆಂಬರ್ದ ಏನು ಕ್ರಾಂತಿ ಅಂತಿರಲ್ಲ, ಅದು ಗ್ಯಾರಂಟಿ ಬರೋ ದಿನಗಳು ನಾವು ಎಕ್ಸ್ಪೆಕ್ಟ್ ಮಾಡಾಕತ್ತೀವಿ.